ತುಂಬಿದ ಸಭೆಯಲ್ಲಿ ಅರಗಳಿಗೆಯಲ್ಲಿ ಮಾನವನೋರ್ವ ತಿದ್ದಿ ಬದುಕನ್ನ ಕಟ್ಟಿಕೊಳ್ತಾನೆ ಎಂಬುದಾಗಿ ಶನಿಯ ಭೀತಿಯನ್ನ ಹುಟ್ಟಿಸಿದರೆ, ನಾನು ಹೊತ್ತ ಶಪಥವನ್ನೇ ಸೂರ್ಯ ಚಂದ್ರಾದಿಗಳಿರವರೆಗೂ ಕೂಡ ಶನಿಯ ಪಾದಕ್ಕೊಮ್ಮೆ ನನ್ನ ಶಿರವನ್ನ ಇಡುವುದಿಲ್ಲ ಎಂಬುದಾಗಿ ಶಪಥವನ್ನ ಗೈದು ಹೋದೆಯ ಮದಾಂಧ. ನಿನ್ನ ಪರಾಕ್ರಮವನ್ನ ಅರಗಳಿಗೆಯಲ್ಲಿ ಮುರಿದು ಶನಿಯ ಪಾದಕ್ಕೆ ನಿನ್ನ ಶಿರವನ್ನ ಇಡಿಸಿಕೊಳ್ಳದಿದ್ರೆ ಇಂದಿನಿಂದ ನಿನ್ನ ಜನ್ಮರಾಶಿಯನ್ನ ಏಳುವರೆ ವರ್ಷ ಕಾಲ ಬೆನ್ನಟ್ಟಿ ಬರ್ತೇನೆ ವಿಕ್ರಮ. ನೋಡ್ತಾ ಇರೋ ವಿಕ್ರಮ, ಇಂದಿನಿಂದ ನನ್ನ ಮಾಯಾದಾಟವನ್ನ ಏಳುವರೆ ವರ್ಷ ನಿನ್ನ ಜೀವನದಲ್ಲಿ ನೆನಪಿಟ್ಟುಕೊಳ್ಳಬೇಕು ವಿಕ್ರಮ. ಇಂದಿನಿಂದ ಬರುವುದಲ್ಲ ಮಾಯಾರೂಪ ವಿಕ್ರಮ, ನೋಡ್ತಾ ಇರು. ಆ ವಿಕ್ರಮನನ್ನ ಜ್ಞಾನದಿವ್ಯ ದೃಷ್ಟಿಯಿಂದ ನೋಡುವುದಾದರೆ ಅರಮನೆಯಲ್ಲಿ ರಕ್ತ ಕಂಬಳಿಯನ್ನ ಹೊತ್ತು ತನ್ನ ಮಡದಿಯ ಜೊತೆ ಮಾಯಾ ನಿದ್ರೆಯಲ್ಲಿ ತೂಗು ಮಂಚದ ಮೇಲೆ ವೈಯಾಲೆಯಲ್ಲಿ ಮಾಯಾ ನಿದ್ರೆಯನ್ನ ಅನುಭವಿಸ್ತಾ ಇದ್ದಾನೆ. ವಿಕ್ರಮನನ್ನ ಕಾಡಬೇಕು, ಯಾವ ರೀತಿ ಕಾಡಬೇಕು ಎಂಬುದಾಗಿ ಜ್ಞಾನಾದಿವ್ಯ ದೃಷ್ಟಿಯಿಂದ ನೋಡುವುದಾದರೆ ವರವನ್ನ ಕರುಣಿಸಿರುವ ಕಾಳಿಕಾದೇವಿಯು ಒಮ್ಮೆ ನನ್ನ ಎದುರಿನಲ್ಲಿ ನಿಂತು ಮಗನನ್ನ ಕಾಡಲಿಕ್ಕೆ ಅವಕಾಶವನ್ನ ಕೊಡ್ತಾ ಇಲ್ಲ. ತಾಯಿ ಜಗನ್ಮಾತೆ, ನಿನ್ನ ಮಗನು ಒಮ್ಮೆ ವಿಕ್ರಮನು ದೇವತೆಗಳನ್ನ ಕಾಲಂತ ಕಸವಂತೆ ಕಾಣ್ತಾ ಇದ್ದಾನೆ. ಅವನನ್ನ ಕಾಡಿಬೇಡಿ, ದೇವರು ಏನು ಎಂಬುದನ್ನ ತಿದ್ದಿ ತೀಡಿ ಕೊಡ್ತೇನೆ ತಾಯಿ, ವರವನ್ನ ಕರುಣಿಸು. ಆ ತಾಯಿಯಿಂದ ವರವನ್ನ ಪಡೆದಂತ ನಾನು ವಿಕ್ರಮನನ್ನ ನಿನ್ನ ಕಾಡದೆ ಬಿಡ್ತೇನಾ? ಯಾರ ಬಲವಿದ್ರೂ ಕೂಡ ವಿಕ್ರಮನನ್ನ ತಡೆ ಹಾಕ್ಲಿಕ್ಕೆ ಸಾಧ್ಯನೇ ಇಲ್ಲ. ವಿಕ್ರಮನನ್ನ ಈಗ ಮಾಯಾ ರೂಪದಲ್ಲಿ ಕನಸಿನಲ್ಲಿ ಹೋಗಬೇಕು. ಒಬ್ಬ ವ್ಯಕ್ತಿಯನ್ನ ಸೃಷ್ಟಿ ಮಾಡಿ ಒಂದು ಕುದುರೆಯ ರೂಪವನ್ನ ತೋರಿಸಿ ಮೈಯೆಲ್ಲ ಉರಿಜೋಲೆಯಾಗಿ ತನ್ನ ಮಡದಿಯ ಜೊತೆಯಲ್ಲಿ ತೂಗು ಮಂಚದಿಂದ ಉರುಳಿ ಪ್ರೀತಿಯನ್ನ ಪಡಬೇಕು. ವಿಕ್ರಮ, ಎದ್ದೇಳು.
ಕನಸ ಕಾಣುತ್ತ ರಸ ಅಚ್ಚರಿಯಳು ಬೆಚ್ಚಿ ಬೆದರಿ ಕೂಗುತ್ತಲಿ ರಾಣಿಯನು.
ಪ್ರಭಾವತಿ, ಪ್ರಭಾವತಿ, ನಾನು ಎಲ್ಲಿದ್ದೇನೆ ಪ್ರಭಾವತಿ? ರಮಣಿ, ಕನಸು ಕಂಡೆ ಕಡೆ ನಾನು.
ಕನಸ ಕಂಡೆನೆ ಕಾಂತ ಕೇಳಲೆ, ಒಬ್ಬ ವ್ಯಕ್ತಿಯೋ ಎಮ್ಮ ಕನಸೊಳ ಮಾಯದ ಶ್ವವ ತಂದು ಕೇಳಿದ, ತೆಗೆದುಕೊಳ್ಳಿರಿ ನಮ್ಮ ಕುದುರೆಯ, ತೆಗೆದುಕೊಳ್ಳಿರಿ ನಮ್ಮ ಕುದುರೆಯ. ವೇಳೆ ಕಳೆಯಲು ಏರಿದ ಶ್ವವ ಘೋರ ಅರಣ್ಯದಿ ಕೆಡವಿ ತಿನ್ನನು, ಘೋರ ಅರಣ್ಯದಿ ಕೆಡವಿ ತಿನ್ನನು. ಕನಸ ಕಂಡೆನೆ ಕಾಂತಿ ಕೇಳಲಿ, ಒಬ್ಬ ವ್ಯಕ್ತಿಯೋ ಎಮ್ಮ ಕನಸೊಳು, ಒಬ್ಬ ವ್ಯಕ್ತಿಯೋ ಎನ್ನ ಕನಸೊಳು. ಮಾಯದ ಶ್ವವ ತಂದು ಕೇಳಿದ, ತೆಗೆದುಕೊಳ್ಳಿರಿ ನಮ್ಮ ಕುದುರೆಯ, ತೆಗೆದುಕೊಳ್ಳಿರಿ ನಮ್ಮ ಕುದುರೆಯ. ವೇಳೆ ಕಳೆಯಲು ಏರಿದ ಶ್ವವ ಘೋರ ಅರಣ್ಯದಿ ಕೆಡವಿ ತಿನ್ನನು, ಘೋರ ಅರಣ್ಯದಿ ಕೆಡವಿ ತಿನ್ನನು.
ರಮಣಿ, ಅರಮನೆಯಲ್ಲಿ ನಾವಿದ್ದೇವೆ, ನನ್ನ ಜೊತೆಯಲ್ಲಿ ನೀವಿದ್ದು ಯಾಕೆ ಹೀಗೆ ಹೆದರ್ತಾ ಇದ್ದೀರಿ? ಇದು ನೀನು ಕೇಳೋ ಪ್ರಶ್ನೆ ಅಲ್ವೇನೆ ರಮಣಿ?
ಹೌದಲ್ವೇ?
ಏನು ಮಾಡಲಿ, ಹೆದರುವಂತ ಸಂದರ್ಭವೇ ಕಣೆ.
ಏನಾಯ್ತು ಸ್ವಾಮಿ?
ಮಲಗಿ ನಿದ್ರಿಸುವಾಗ ಒಂದು ಕನಸನ್ನ ಕಂಡೆ ನಾನು. ಹೌದೇ, ಎಂದೂ ಕಾಣದ ಒಂದು ಸ್ವಪ್ನ ಕಣೆ. ಆ ಕನಸಿನಲ್ಲಿ ಈ ವಿಕ್ರಮಾದಿತ್ಯನ ಜಾಯಮಾನವು ದೊಡ್ಡದೊಂದು ಸಮುದ್ರದ ಅಲೆಯಲ್ಲಿ ಮುಳುಗಿ ಹೋದಂತಾಯಿತು.
ಏನ್ ಹೇಳ್ತಾ ಇದ್ದೀರಾ ಸ್ವಾಮಿ ನೀವು?
ಹೌದೇ, ಈ ಕನಸನ್ನ ಕಂಡ ನನ್ನ ಮೈಯೆಲ್ಲ ಬರೀ ಜ್ವಾಲೆ ಆಗ್ತಾ ಇದೆಯೇ.
ಸ್ವಾಮಿ, ಈ ಉಜ್ಜಯಿನಿಪುರದ ರಾಜ ಅರಸು ನೀವು.
ಹ
ಒಂದು ಕನಸಿಗೆ ನೀವು ಹೀಗೆ ಹೆದರಿ ಹೆದರ್ತಾ ಇದ್ದೀರಿ ಅಂತ ಆದ್ರೆ ಈ ನಮ್ಮ ಉಜ್ಜಯಿನಿಪುರದ ಪ್ರಜಾಬಾಂಧವರ ಗತಿ ಏನು ಸ್ವಾಮಿ?
ಹ ಅಲ್ವಾ, ನಾನು ಹೆದರಬಾರ್ದು.
ನೀವು ಹೆದರೋದು, ಈ ಕನಸಿನ ಬಗ್ಗೆ ನೀವು ಚಿಂತೆ ಮಾಡುವುದು ಬೇಡ ಸ್ವಾಮಿ.
ಹೌದಾ?
ಓ ರಮಣ, ಚಿಂತೆ ಏಕೆ ರಮಣ?
ಹೇಳೆ.
ಈಗ ಕರೆದು ಜನ ಕರೆದು ಜನ ಕೇಳಿ ನೀವು ಕನಸ ಪರಿಯನ್ನ, ನಿಮ್ಮ ಕನಸ ಪರಿಯನ್ನ.
ಶಿಂಪಿಗೆ ರಮಣ ನಿಮಗೆ, ರಮಣ ನಿಮಗೆ, ರಮಣ ನಿಮಗೆ ಮಾತಲಾಲಿಸಿ, ಎಲ್ಲ ಮಾತಲಾಲಿಸಿ.
ಸ್ವಾಮಿ, ಒಂದು ಕನಸಿನ ಬಗ್ಗೆ ನೀವು ಚಿಂತೆ ಮಾಡುವುದು ಬೇಡ. ಹಿಂದೆ ಪೂರ್ವಜರದೊಂದು ಮಾತಿದೆ, ಕಿರೀಟ ಹೊತ್ತವರಿಗೆ ಕಿರುಕುಳ ತಪ್ಪಿದ್ದಲ್ಲಂತೆ.
ಯಾವುದೇ ಹೌದೇ?
ಹೀಗಾಗಿ ನಿಮಗೆ ಈ ಕನಸು ಯಾಕಾಗಿ ಬಿದ್ದಿದೆಯೋ ಗೊತ್ತಿಲ್ಲ. ಈ ಕನಸಿನ ಬಗ್ಗೆ ಚಿಂತೆ ಮಾಡುವ ಅಗತ್ಯವಿಲ್ಲ. ಈ ನಿಮ್ಮ ರಾಜ್ಯ ಆಳ್ವಿಕೆಯಲ್ಲಿ ಅನೇಕ ರಾಜ ಪುರೋಹಿತರಿದ್ದಾರಲ್ಲವೇ ಸ್ವಾಮಿ? ಅಂತ ಉತ್ತಮ ರಾಜ ಪುರೋಹಿತರನ್ನು ಕರೆಸಿ ನಿಮ್ಮ ಕನಸಿನ ಪರಿಯನ್ನು ಅವರಿಗೆ ತಿಳಿಸಿವೆ ಅಂತಾದ್ರೆ ಉತ್ತಮ ಪರಿಹಾರವನ್ನು ಅವರು ಕೊಡ್ತಾರಲ್ಲವೇ ಸ್ವಾಮಿ?
ರಮಣಿ, ಒಂದು ಈ ಪ್ರಪಂಚದಲ್ಲಿ ಒಂದು ಹೆಣ್ಣು ಮುತ್ತೈದೆ ಎನಿಸಿಕೊಳ್ಳಬೇಕಾದ್ರೆ ಐದು ಮುತ್ತುಗಳಲ್ಲಿ ಅವಳಲ್ಲಿ ಅಡಕವಾಗಿರಬೇಕು.
ಹ್ಮ್ ಹಾ ಹ್ಮ್ ಹಾ ಹ್ಮ್
ಆ ಐದು ಮುತ್ತುಗಳು ಒಂದು ಹೆಣ್ಣಿಗೆ ಸೇರಬೇಕು ಅಂತಾರೆ ಜೊತೆಯಲ್ಲಿ ಒಬ್ಬ ಗಂಡ ಸೇರಬೇಕಾಗ್ತದೆ.
ಹ್ಮ್ ಹೌದು.
ಅಷ್ಟೇ ಅಲ್ಲ, ಈ ಪ್ರಪಂಚದಲ್ಲಿ ಹೆಣ್ಣು ಹೆಂಗಸು ಎನಿಸುವಕೊಳ್ಳಿಕ್ಕೂ ಮೂರು ಪದಕ್ಕೂ ಮೂರು ಅರ್ಥ ಉಂಟು.
ಹ್ಮ್ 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 ಹಾ
ಹೇ ಹೆಣ್ಣಾಗಿ ಹುಟ್ಟಿ ಕಾ ಗಂಡನ ಕೈ ಹಿಡಿದು ಸು ಸುಮಂಗಲಿಯಾದವಳು ಹೆಂಗಸು ಅಂತ ಹೇಳ್ತಾರೆ.
ಹೌದು.
ಈ ಹೆಂಗಸು ಎನಿಸಿಕೊಳ್ಳಬೇಕಾದ್ರೂ ಜೊತೆಗೊಬ್ಬ ಗಂಡ ಬೇಕಾಗ್ತದೆ.
ಹ್ಮ್ ಹೌದು.
ಸರ್ವ ಭಾಗ್ಯವನ್ನು ಪಡೆದವಳು ನೀನು, ನನ್ನ ಪಟ್ಟದ ಅರಸಿ ನೀನು, ನನ್ನ ಅರ್ಧಾಂಗಿನಿ ನೀನು.
ಹಾ ಹ್ಮ್
ನನಗೆ ಬಂದ ಕಷ್ಟದಲ್ಲಿ ಅರ್ಧ ಕಷ್ಟವನ್ನು ಪಾಲಂಚಿಕೊಳ್ತೇನೆ ಎಂಬುದಾಗಿ ನಂಬಿಕೆ ಬಂದವಳು ನೀನು.
ಹೌದು.
ನೀನು ನನಗೆ ಸಲಹೆ ಕೊಡ್ತಾ ಇದ್ದೀಯ ಅಂತ ಹೇಳಿದ್ರೆ ತಡ ಮಾಡುವುದಲ್ಲ, ಆ ಪುರೋಹಿತರನ್ನು ಕರೆಯಿಸಿ.
ಹ್ಮ್.